ಶ್ರೀ ಸಮೃದ್ಧಿ ಮಂಜಣ್ಣ ಅವ್ರಿಗೆ ನಮ್ಮ ನಂಗಲಿ ಪಂಚಾಯತಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀ ಸಮೃದ್ಧಿ ಮಂಜಣ್ಣ ಅವ್ರಿಗೆ ನಮ್ಮ ನಂಗಲಿ ಪಂಚಾಯತಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ನಂಗ್ಲಿ ಪಂಚಾಯತಿಯನ್ನ ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಹೇಳ್ಬಿಟ್ಟು ವಿಧಾನಸಭೆಯ ಅಧಿವೇಶನದಲ್ಲಿ ನಿನ್ನೆ ದಿನ ಪ್ರಸ್ತಾಪ ಸಲ್ಲಿಸಿರುತ್ತಾರೆ. ಪ್ರಸ್ತಾಪ ಸಲ್ಲಿಸಿದಾಗ ನಮಗೆ ಸರ್ಕಾರದಿಂದ ಬಂದಿರೋ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಜಿಲ್ಲಾಧಿಕಾರಿಗಳಿಂದ ಯಾವುದೇ ರೀತಿಯಾದಂತಹ ಒಂದು ಪ್ರಸ್ತಾವನೆ ಬಂದಿಲ್ಲ ಅನ್ನೋದು. ಇದೊಂದು ಬೇಸರದವಾಗಿ ವಿಚಾರ ಆಗಿದೆ. ಯಾಕಂತ ಹೇಳಿದ್ರೆ, ನಮ್ಮ ಮುಳಬಾಗಿಲು ತಾಲೂಕು ಕೇಂದ್ರದ ನಂತರ ಅತಿ ಹೆಚ್ಚು ವಹಿವಾಟು, ವ್ಯಾಪಾರ ವಹಿವಾಟು ನಡೆಯುವಂತ ಒಂದು ಸ್ಥಳ ನಂಗ್ಲಿ. ಹಾಗೆ ಸುತ್ತಮುತ್ತಲಿನ ಇಲ್ಲಿ ಬೈಪಲ್ಲಿಯಿಂದ ನಮ್ಮ ಹೆಬ್ನಿವರೆಗೂ ಪ್ರತಿ ಶನಿವಾರ ಎಲ್ಲರೂ ಸಹ ಒಂದು ಜನರೆಲ್ಲನೂ ಬಂದು ಇಲ್ಲಿ ವ್ಯಾಪಾರ ವಹಿವಾಟು ಒಂದು ಸಂತೆ ನಡೆಯುತ್ತೆ. ಸುಮಾರು ಆ ಒಂದು ಶನಿವಾರ ದಿನಾನೇ ಒಂದು 10,000 12,000 ಜನ ಸೇರುವಂತ ಒಂದು ಸ್ಥಳ ಆಗಿದೆ ನಮ್ಮ ನಂಗ್ಲಿ. ಈ ಒಂದು ಎಲ್ಲಾ ರೀತಿಯಲ್ಲೂ ನಮ್ಮ ಎಲಿಜಿಬಲ್ ಆಗಿರುವಂತ ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿ ಎಲಿಜಿಬಲ್ ಆಗಿರುತ್ತೆ. ಈ ಒಂದು ನಂಗ್ಲಿ ಗ್ರಾಮ ಪಂಚಾಯತಿಯನ್ನ ಮೇಲ್ದರ್ಜೆಗೇರಿಸಲು ಪ್ರಸ್ತಾವನೆ ಸಲ್ಲಿಸದಿರೋದು ಒಂದು ಬೇಸರ ವಿಚಾರವಾಗಿದೆ. ನಮ್ಮ ನೋವೇನಂತ ಹೇಳಿದ್ರೆ, ನಮ್ಮ 3ನೇ ತಾರೀಕು ಅನ್ಸುತ್ತೆ, ಡಿಸೆಂಬರ್ 3ನೇ ತಾರೀಕು ಜಿಲ್ಲಾಧಿಕಾರಿಗಳಿಂದ, ಜಿಲ್ಲಾಧಿಕಾರಿ ಕಚೇರಿಯಿಂದ ಒಂದು ಇದು ಬರುತ್ತೆ, ಲೆಟರ್ ಬರುತ್ತೆ. ಅದರಲ್ಲಿ ಗೌನ್ಪಲ್ಲಿ ಸೇರ್ಸಿರ್ತಾರೆ, ಶ್ರೀನಿವಾಸಪುರ ತಾಲೂಕು ಗೌನ್ಪಲ್ಲಿ ಸೇರ್ಸಿರ್ತಾರೆ. ಆದ್ರೆ ನಮ್ಮ ನಂಗ್ಲಿಗೆ ಇದು ಮಿಸ್ಸಿಂಗ್ ಆಗಿರುತ್ತೆ. ಇದನ್ನ ನಾವು ನಮ್ಮ ಶಾಸಕರ ಗಮನಕ್ಕೆ ತಂದಾಗ ಈಗಾಗಲೇ ಶಾಸಕರು ಇದಕ್ಕೆ ಮುಂಚೆನೂ ಸಹ ಒಂದ್ 2-3 ಬಾರಿ ನಮ್ಮ ಜಿಲ್ಲಾಧಿಕಾರಿ ಕಚೇರಿಗೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿರ್ತಾರೆ. ಆ ಲಿಸ್ಟ್ ಅಲ್ಲಿ ಇಲ್ದಿರ ಇರೋದು ಬೇಸರ ಆಗಿರುತ್ತೆ. ಅವಾಗ ಶಾಸಕರು ಏನ್ ಮಾಡ್ತಾರೆ ಅಂದ್ರೆ, ಅಧಿವೇಶನದಲ್ಲಿ ಈ ಒಂದು ಪ್ರಸ್ತಾಪ ಮಾಡಿದಾಗ ಅದಕ್ಕೆ ಉತ್ತರ ನೀಡಿರುತ್ತಾರೆ. ಹಾಗೆ ನಮ್ಮ ಗ್ರಾಮ ಪಂಚಾಯತಿಯಿಂದನೂ ಸಹ ಒಂದು ಇಲ್ಲಿನ ಏನು ದಾಖಲೆಗಳಿರುತ್ತೆ, ಇಲ್ಲಿನ ಒಂದು 11,000 ಏನು ಪಾಪ್ಯುಲೇಷನ್ ಇದೆ, ಮತ್ತೆ ಇಲ್ಲಿನ ಎಲ್ಲ ಕಟ್ಟಡಗಳು ಹಾಗೆ ಎಲ್ಲ ವಿಚಾರಗಳನ್ನ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಳಿಸಿರುತ್ತಾರೆ. ಇದೆಲ್ಲವನ್ನು ಗಮನ ಹರಿಸಿ ಇದೆಲ್ಲಾನು ಅವರು ತಮ್ಮ ಗಮನಕ್ಕೆ ತೆಗೆದುಕೊಂಡು ಮುತುವರ್ಜಿ ವಹಿಸಿ ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿಯನ್ನ ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜೆಗೆ ಏರಿಸ್ಬೇಕಂತ ಹೇಳ್ಬಿಟ್ಟು ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತೇವೆ. ಅದೇ ರೀತಿ ಇನ್ನೊಂದೇನಂತ ಹೇಳಿದ್ರೆ, ಈ ತಿಂಗಳು 31ನೇ ತಾರೀಕೆ ಕೊನೆಯ ದಿನ ಆಗಿರುತ್ತೆ. ಏನೋ ಪ್ರಸ್ತಾವನೆ ಸರ್ಕಾರ ಮಟ್ಟಕ್ಕೆ ಸಲ್ಲಿಸಲು 31ನೇ ದಿನಾನೇ, 31ನೇ ತಾರೀಕು, ಸಾರಿ, 31ನೇ ತಾರೀಕೆ ಕೊನೆಯ ದಿನ ಆಗಿರುತ್ತೆ. ಇದನ್ನ ಜಿಲ್ಲಾಧಿಕಾರಿಗಳು ಪರಿಗಣಿಸಿ ದಯವಿಟ್ಟು ಇದನ್ನ ಪ್ರಸ್ತಾವನೆಯನ್ನ ಸರ್ಕಾರ ಗಮನಕ್ಕೆ ತಂದು ಆದಷ್ಟು ಬೇಗ ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿಯನ್ನ ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜೆಗೇರಿಸಬೇಕು ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡುತ್ತಾ, ದಯವಿಟ್ಟು ಜಿಲ್ಲಾಧಿಕಾರಿಗಳಲ್ಲಿ ವಿನಮ್ರದಿಂದ ಮನವಿ ಮಾಡ್ಕೊಂತೇವೆ. ಸ್ವಾಮಿ, ನಮ್ದು ಗಡಿ ಭಾಗ ಆಗಿದೆ, ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿ ಬಂದ್ಬಿಟ್ಟು ಗಡಿ ಭಾಗ ಆಗಿದೆ. ಇಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಪ್ರತಿ ವರ್ಷ ಕಸ ವಿಲೇವಾರಿಗೆ ಸುಮಾರು 1 ಕೋಟಿ ರೂಪಾಯಿ ಖರ್ಚಾಗ್ತದೆ. ಇದರಲ್ಲಿ ಗ್ರಾಮ ಪಂಚಾಯತಿಗೆ ಬರೋ ಹಣದಲ್ಲಿ ಯಾವುದೇ ರೀತಿಯಲ್ಲೂ ಸಹ ಅವರು ಕಸ ವಿಲೇವಾರಿ ಮಾಡ್ಲಕ್ ಆಗ್ತಿಲ್ಲ. ಇಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ಒಂದು ಕಂಜೆಸ್ಟೆಡ್ ಆಗ್ಬಿಡ್ತಿದೆ ಬರ್ತಾ ಬರ್ತಾ. ಆದ್ರಿಂದ ನಮ್ಮ ಪಟ್ಟಣ ಪಂಚಾಯತಿ ಬಂದ್ರೆ ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿಗೆ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಮತ್ತೆ ಡ್ರಿಂಕಿಂಗ್ ವಾಟರ್ ಇರ್ಬೋದು, ಎಲ್ಲಾ ರೀತಿಯಲ್ಲೂ ರಸ್ತೆಗಳಾಗಿರ್ಬೋದು, ಎಲ್ಲಾ ರೀತಿಯಲ್ಲೂ ಅನುಕೂಲ ಆಗುತ್ತೆ ಒಂದು ಭರವಸೆಯಿಂದ ನಾವು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಮನವಿಯನ್ನ ಈಗಾಗಲೇ ನಮ್ಮ ಶಾಸಕರಿಂದನೂ ಸಹ ನಿಮಗೆ ಮನವಿ ಬಂದಿರುತ್ತೆ. ಇಲ್ಲ ಅಂತ ಹೇಳಿ ನಮ್ಮ ಶಾಸಕರ ಬಳಿಯೂ ನಾವು ಚರ್ಚಿಸಿ, ನಮ್ಮ ಶಾಸಕರ ಸೂಚನೆ ಮೇರೆಗೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಹತ್ರ ಬಂದು ನಾವು ಪ್ರಸ್ತಾವನೆ ಇಡ್ತೀವಿ. ಇದಕ್ಕೆಲ್ಲದಕ್ಕಿಂತ ಮುಂಚೆ ಸರ್ಕಾರದಿಂದಾನೇ ನಿಮ್ಗೆ ಒಂದು ಇದು ಬಂದಿದೆ, ಆದೇಶ ಬಂದಿದೆ. 11,000, 15,000 ಯಾವ ಗ್ರಾಮ ಪಂಚಾಯತಿಗಳಿರುತ್ತೋ ಅದನ್ನ ಮೇಲ್ದರ್ಜೆಗೆ ಏರಿಸಬಹುದು ಅಂತ. ದಯವಿಟ್ಟು ಇದನ್ನ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೇನೆ. ನಾವು 25ನೇ ತಾರೀಕು ಒಳಗಡೆ ಈ ಒಂದು ಪ್ರಸ್ತಾವನೆಯನ್ನ ಸರ್ಕಾರದ ಗಮನಕ್ಕೆ ಸಲ್ಲಿಸಿಲ್ಲ ಅಂತ ಹೇಳಿದ್ರೆ, ನಮ್ಮ ನಂಗಲಿ ಗ್ರಾಮ ಪಂಚಾಯತಿಯಿಂದ ಆ ಪಾದಯಾತ್ರೆ ಮುಖಾಂತರ ನಿಮ್ಮ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡುತ್ತಾ, ನಿರಂತರ ಒಂದು ಹೋರಾಟ ಮಾಡುತ್ತಾ, ನಮ್ಮ ಗ್ರಾಮ ಪಂಚಾಯತಿನ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸಲು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.